ನಾನು ಆರಾಧನಾ ಹೆಬ್ಳಿಕರ್ ಅಂತ. ನಾನು ಧಾರವಾಡಿಂತ್ರ. ನಾನು ಲೆಫ್ಟ್ ಆರ್ಮ್ ಬ್ಯಾಟರ್ ಮತ್ತು ಲೆಫ್ಟ್ ಆರ್ಮ್ ಆಫ್ ಸ್ಪಿನ್. ನನ್ನ ಸಿಲೆಕ್ಷನಿಗೆ ಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಎಲ್ಲ ಫಿಸಿಯೋಸ್ ಇದ್ದಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಸಿ ಕೋಚಸ್ ಇದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಎಲ್ಲ ಚೆನ್ನಾಗಿದೆ.
ಮತ್ತು ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಬಂತು ಮ್ಯಾಚ್ ಆಡಬೇಕಂತ?
ನನ್ಗೆ ತುಂಬ ಇಂಟ್ರೆಸ್ಟು ಕ್ರಿಕೆಟ್. ನಾನು ತುಂಬ ಪ್ರಾಕ್ಟೀಸ್ ಮಾಡ್ತೀನಿ. ಚೆನ್ನಾಗಿ ಅನಿಸ್ತಿದೆ. ಕ್ರಿಕೆಟ್ ಆಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತದೆ.
ಮತ್ತು ವಿನ್ ಮಾಡ್ತೀರಾ, ವಿನ್ ಆಗ್ತೀರಾ ಅಂತ ನಿಮ್ಮಲ್ಲಿ ಹೋಪ್ ಇದೆ?
ವಿನ್ ಆಗ್ತೀವಿ, ಹೋಪ್ ಇದೆ. ವಿನ್ ಆಗಬೇಕಂತ, ಮುಂದೆ ಹೈ ಲೆವೆಲ್ ಆಡಬೇಕಂತ ಹೋಪ್ ಇದೆ. ಬೆಸ್ಟ್, ನಾವು ನಮ್ಮ ಬೆಸ್ಟ್ ಟ್ರೈ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಕರುಣಾ ಜೈನ್ ಅಂತ, ಮೈಸೂರು ವಾರಿಯರ್ಸ್ ಹೆಡ್ ಕೋಚು. ಇವತ್ತು ಟ್ರಯಲ್ಸ್ ನಡೆದಿದೆ. Around two fifty to three hundred participants ಬಂದಿದ್ದಾರೆ. ಒಳ್ಳೆ ರೀತಿ ಯಂಗ್ಸ್ಟರ್ಸ್ ಕಂಡು ಬಂದಿದ್ದಾರೆ. I think Karnataka future ತುಂಬ ಚೆನ್ನಾಗಿದೆ. ಟ್ರಯಲ್ಸಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ ಮೇನ್ಲಿ ಆಲ್ರೌಂಡರ್ಸ್ ನಾವು ನೋಡ್ತಾ ಇದ್ದೀವಿ, ಯಾಕೆಂದರೆ ಟಿ ಟ್ವೆಂಟಿನಲ್ಲಿ ಬೇಕಾಗಿರೋದು ಆ ಫಾರ್ಮ್ಯಾಟಲ್ಲಿ. ಬಟ್ ಓವರ್ ಆಲ್ ಪಿಕ್ಚರ್ ನೋಡೋಕೆ ಹೋದರೆ I think Karnataka senior cricketers ತುಂಬ ಚೆನ್ನಾಗಿ ಮಾಡಿದ್ದಾರೆ ಲಾಸ್ಟ್ ಎರಡು ಮೂರು ಸೀಸನಿಂದ. ಕೋರ್ ಅವ್ರನ್ನ ಇಟ್ಕೊಂಡು ಆಡ್ತೀರಿ. ಬಟ್ ಅಗೇನ್ ಯಂಗ್ ಟ್ಯಾಲೆಂಟು ಔಟ್ಸ್ಕರ್ಟ್ಸಿಂದ ಬರೋರು ಆಪರ್ಚುನಿಟೀಸ್, ಟ್ಯಾಲೆಂಟ್ ಇದೆ, ಖಂಡಿತ ಅವ್ರನ್ನ ಟೀಮಲ್ಲಿ ತೊಗೊಂಡೇ ತೊಗೊತೀರಿ. ಆಕ್ಷನ್ಸು ಬರೋದಿದೆ, ಪ್ರಿಪ್ರೇಷನ್ಸ್ ಚೆನ್ನಾಗಿದೆ. ಸೊ ಕೂತಿದ್ದೀರಿ ನಮ್ಮ ಕೋರ್ ಟೀಮ್ ಜೊತೆ, ಒಂದು ನಾಲ್ಕೈದು ಅವ್ರ ಜೊತೆ. ಸೊ ಡಿಸ್ಕಷನ್ ನಡೀತಾ ಇದೆ, ಯಾರು ಬೇಕು ಯಾರು ಬೇಡ ಅಂತ. ಬಟ್ ಅಗೇನ್ ಫಸ್ಟ್ ಟೈಮ್ ನಡೀತಾ ಇರೋದ್ರಿಂದ ಸ್ವಲ್ಪ ಎಫರ್ಟ್ಸ್ ಹಾಕಬೇಕಾಗತ್ತೆ ನಮ್ಮ ಕಡೆಯಿಂದ. ಸೊ ಫಸ್ಟ್ ಸ್ಟಾರ್ಟ್ ಇಂಪಾರ್ಟೆಂಟ್ ಇತ್ತು ನಮಗೆ. ಇದು ಕಾಯ್ತಾ ಇದೆ ಒಂದು ಎರಡು ಮೂರು ವರ್ಷದಿಂದ. ಬಟ್ ಈ ಸತಿ ಬಂದಿರೋದು ತುಂಬ ಖುಷಿ ಆಗುತ್ತೆ. ಹೀಗೆ ಮುಂದೆ ನಡ್ಕೊಂಡು ಹೋಗಲಿ ಅಂತ ನಾನು ಆಶಯಿಸ್ತೀನಿ. Thank you.
Ma'am, ಎಷ್ಟು ಜನ ಸೆಲೆಕ್ಟ್ ಮಾಡಿ ಏನೇ ಐಡಿಯಾ ಇದೆಯಾ ನಿಮಗೆ?
ಫಿಫ್ಟೀನ್ ಪ್ಲೇಯರ್ಸ್ ಸೆಲೆಕ್ಟ್ ಆಗ್ತಾರೆ.
ಒನ್ ಟೀಮಲ್ಲಿ ಸೇಮ್ ಆಸ್ ಮೆನ್ಸ್ ಕ್ರಿಕೆಟ್.
ಎಲ್ಲೆಲ್ಲಿಂದ ಬಂದಿದ್ದಾರೆ?
ಹುಬ್ಳಿ, ಧಾರವಾಡದಿಂದ ಸುಮಾರು ಜನ ಬಂದಿದ್ದಾರೆ. ಮೈಸೂರು ತುಂಬ ಜನ ಬಂದಿದ್ದಾರೆ. ಅಪಾರ್ಟ್ ಫ್ರಮ್ ಬ್ಯಾಂಗ್ಳೂರ್ ಕೋರ್ ಇರೋದ್ರಿಂದ I think all over ಉಡುಪಿಯಿಂದ ಒಂದು ಒಳ್ಳೆ ಟ್ಯಾಲೆಂಟ್ ಕಂಡು ಬಂದಿದೆ. ಮ್ಯಾಂಗ್ಳೂರಿಂದ ಸುಮಾರು ಜನ ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಎಂ ಆರ್ ಸುರೇಶ್, ಮೈಸೂರು ವಾರಿಯರ್ಸ್ ತಂಡದ ಟೀಮಿನ ವ್ಯವಸ್ಥಾಪಕ. ನಿಮಗೆಲ್ಲ ತಿಳಿದಿರುವಂತೆ ಮೈಸೂರು ವಾರಿಯರ್ಸ್ ತಂಡವನ್ನು ಸೈಕಲ್ ಪ್ಯೂರ್ ಅಗರಬತ್ತಿ ಈಗಾಗಲೇ ಹತ್ತು ವರ್ಷಗಳ ಹಿಂದೆ ಆ ಟೀಮನ್ನು ತೆಗೆದುಕೊಂಡಿದ್ದರು. ತೆಗೆದುಕೊಂಡ ವರ್ಷನೇ ಕೂಡ ನಾವು ಚಾಂಪಿಯನ್ ಆಗಿದ್ವಿ. ಕಳೆದ ವರ್ಷ ಕೂಡ ನಾವು ಚಾಂಪಿಯನ್ ಆಗಿದ್ವಿ. ಇದೇ ನಿಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮಹಿಳೆಯರಿಗಾಗಿ ಅಂದರೆ ಮಹಾರಾಣಿ ಟ್ರೋಫಿ ಅಂತ ಕ್ರಿಕೆಟನ್ನು ಫ್ರಾಂಚೈಸಿ ಮಾಡಲಲ್ಲಿ ಮಾಡ್ತಾ ಇದ್ದಾರೆ. ಆ, ಮೊದಲಿಂದಲೂ ಕೂಡ ಕ್ರಿಕೆಟ್ಗೆ ಸಪೋರ್ಟ್ ಮಾಡ್ತಾ ಬಂದಿರುವಂತಹ ನಾವು ಮೈಸೂರು ವಾರಿಯರ್ಸ್ ಈ ಬಾರಿ ಮೈಸೂರು ವಾರಿಯರ್ಸ್ ಮಹಾರಾಣಿ ಟ್ರೋಫಿಗಾಗಿ ಒಂದು ತಂಡವನ್ನು ನಾವು ಕೂಡ ಫ್ರಾಂಚೈಸಿ ಮಾಡಲೇ ತೆಗೆದುಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಟ್ರಯಲ್ಸನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದಿರುವಂತೆ ಭಾರತದಾದ್ಯಂತ women's cricket I P L ಥರ ಮಾದರಿಯಲ್ಲಿ ಡಬ್ಲ್ಯೂ ಪಿ ಎಲ್ ಕೂಡ ಈಗ ಚಾಲ್ತಿಯಲ್ಲಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ ಕೂಡ ಕಳೆದ ಬಾರಿ ಒಂದು ಆ, ವಿಶೇಷ ಪಂದ್ಯವನ್ನು ನಡೆಸ್ಕೊಟ್ಟಿದ್ರು. ಇದೇ ಒ- ಮೊದಲ ಬಾರಿಗೆ ಮಹಾರಾಣಿ ಟ್ರೋಫಿ ಅಂತ ಹೇಳಿ ಐದು ಫ್ರಾಂಚೈಸಿಗಳ ಒಂದು ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. ಈ ಫ್ರಾಂಚೈಸಿಗಳ ಟೂರ್ನಮೆಂಟ್ ಇದೇ ತಿಂಗಳ ಅಂದರೆ ಆಗಸ್ಟ್ ಐದನೇ ತಾರೀಕಿಂದ ಹತ್ತನೇ ತಾರೀಕು ತನಕ ಆಲೂರು ಕ್ರಿಕೆಟ್ ಗ್ರೌಂಡಲ್ಲಿ ನಡೀತಾ ಇದೆ. ಇದಕ್ಕೆ ಇಪ್ಪತ್ತೊಂಬತ್ತನೇ ತಾರೀಕು ಆಕ್ಷನ್ ಕೂಡ ನಡೆಯಲಿದೆ. ಆ, ಅತಿ ಹೆಚ್ಚು pool A, pool B, pool C ಅಂತ ಮೂರು ರೀತಿ ಆಟಗಾರರು, ರಾಜ್ಯವನ್ನು ಪ್ರತಿನಿಧಿಸಿದ್ದವರು, ಅಂಡರ್ ನೈನ್ಟೀನ್, ಅಂಡರ್ ಟ್ವೆಂಟಿ ತ್ರೀಯಲ್ಲಿ ಆಡಿರುವಂಥವ್ರು, ಅದಲ್ಲದೆ ಇದೇ ಮೊದಲ ಬಾರಿಗೆ ಕ್ರಿಕೆಟನ್ನು ಆಡ್ತಾ ಇರೋರು ಪೂಲ್ ಸಿ ಅಂತ ಹೇಳಿ ಮೂರು ವಿಭಾಗವಾಗಿ ವಿಂಗಡಿಸಿದ್ದಾರೆ. ಇಲ್ಲಿ ಏನಾಗುತ್ತೆ, ನಾವು ಯಾಕೆ ಈ ಟ್ಯಾಲೆಂಟ್ ಹಂಟನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಪೂಲ್ ಎ, ಪೂಲ್ ಬಿ ಆಟಗಾರರ ಸ್ಟ್ಯಾಟಿಸ್ಟಿಕ್ಸ್ ನಮಗೆ ಸಿಗುತ್ತೆ, ಅವರ ಆಟವನ್ನು ನಾವು ನೋಡಿರ್ತೇವೆ. ಆದರೆ ಪೂಲ್ ಸಿಯಲ್ಲಿ ಹೆಚ್ಚು ಅವರಿಗೆ ಆಟಗಾರರಿಗೆ ಔಷ ಅವಕಾಶಗಳು ಸಿಕ್ಕಿರುವುದಿಲ್ಲ. ಅದನ್ನು ಇಲ್ಲಿ ನೋಡಲಿಕ್ಕೆ ಟ್ರಯಲ್ಸ್ನಲ್ಲಿ ನಾವು ಬಹಳ ಕಡಿಮೆ ಸಮಯ ಸಿಕ್ಕಿದ್ರೂ ಕೂಡ ಅವರ ಸ್ಕಿಲ್ಸ್ ಏನಿದೆ ಅನ್ನೋದನ್ನು ನಾವು ನೋಡ್ತೇವೆ. ಇಲ್ಲಿ ನಮ್ಮ ತಂಡದ ಮುಖ್ಯ ಕೋಚ್ ಆಗಿ ಕರುಣಾ ಜೈನ್ ಅವರಿದ್ದಾರೆ, ಜೊತೆಗೆ ಅಸಿಸ್ಟೆಂಟ್ ಆಗಿ ರಜತ್ ಇದ್ದಾರೆ. ನಮ್ಮ ಸ್ಟ್ರೆಂತ್ ಆ್ಯಂಡ್ ಕಂಡೀಷನಿಂಗ್ ಕೋಚ್ ಆಗಿ ಹರ್ಷಿತಾ ಕೃಷ್ಣಮೂರ್ತಿ ಅವರಿದ್ದಾರೆ. ತದನಂತರ ಫಿಸಿಯೋ ಆಗಿ ನಮ್ಮ ಹತ್ರ ಮೃದು ಗೌತಮ್ ಇದ್ದಾರೆ. ಇವರೆಲ್ಲರ ಟೀಮನ್ನು ಒಳಗೊಂಡಂತಹ ಮೈಸೂರು ವಾರಿಯರ್ಸ್ ತಂಡ ಆ, ಈ ಒಂದು ಪಂದ್ಯಾವಳಿಗೆ ನಾವಾದರೂ ರೆಡಿಯಾಗಿದ್ದೇವೆ. ಇಪ್ಪತ್ತೊಂಬತ್ತಕ್ಕೆ ಒಳ್ಳೆ ತಂಡವನ್ನು ತೆಗೆದುಕೊಂಡು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದವಿದ್ದರೆ ಈ ಬಾರಿ ಟ್ರೋಫಿಯನ್ನು ನಾವು ಗೆಲ್ಲಲಿಕ್ಕೆ ಸನ್ನರಾಗಿ ಸನ್ನದ್ಧರಾಗಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. Go Warriors!
Thank you sir.
ನಮಸ್ಕಾರ, ನಾನು ಹರ್ಷಿತಾ ಕೃಷ್ಣಮೂರ್ತಿ. ನಾನು ಮೈಸೂರು ವಾರಿಯರ್ಸ್ ಆ, ಆ, ಮಹಿಳೆ ತಂಡದ ಸ್ಟ್ರೆಂತ್ ಆ್ಯಂಡ್ ಕಂಡೀಷನಿಂಗ್ ಕೋಚ್. ಇವತ್ತು ಓಪನ್ ಟ್ರಯಲ್ಸ್ ಇದೆ ಜಸ್ಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ. ನಾವು ನೋಡ್ದಂಗೆ ತ್ರೀ ಹಂಡ್ರೆಡ್ ಪ್ಲಸ್ ಹುಡುಗಿರು ಬಂದಿದ್ದಾರೆ ಟ್ರಯಲ್ಸ್ ಕೊಡೋಕ್ಕೆ. ಇನ್ಫ್ಯಾಕ್ಟ್ ತುಂಬ ಖುಷಿ ಆಗ್ತಾ ಇದೆ ಎಷ್ಟು ಜನನ ಟ್ರಯಲ್ಸಲ್ಲಿ ನೋಡಿ. ಸೊ ನೋಡೋಣ ಹೇಗೆ ಟೀಮ್ ಬ್ಯಾಲೆನ್ಸ್ ಆಗುತ್ತೆ. ಅದಾದಮೇಲೆ we'll see, we'll work on their strengths and try to have a good tournament. Maharani trophy Karnataka women ಕ್ರಿಕೆಟರ್ಸ್ಗೆ ತುಂಬ ಒಳ್ಳೆ ಆಪರ್ಚುನಿಟಿ. ಅಂದರೆ ಇದು ಇದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ತೋರ್ಸೋಕ್ಕೆ. ಈ ಮೆನ್ಸ್ ಯಾವ ಇಂಟೆನ್ಸಿಟಿಯಲ್ಲಿ ಕಂಪೀಟ್ ಮಾಡ್ತಾರೋ, ಯಾವ ಫಿಟ್ನೆಸ್ ಲೆವೆಲ್ ಇದೆಯೋ, ಅದೇ ಫಿಟ್ನೆಸ್ ಲೆವೆಲಲ್ಲಿ, ಅದೇ ಇಂಟೆನ್ಸಿಟಿಯಲ್ಲಿ ನಮ್ಮ ವಿಮೆನ್ಸೂ ಕಂಪೀಟ್ ಮಾಡ್ಬೋದು ಅಂತ. ಸೊ ಇದರಲ್ಲಿ ಸಾಕಷ್ಟು ಹುಡುಗಿರಿಗೆ ಆಪರ್ಚುನಿಟಿ ಸಿಗುತ್ತೆ. ಸೊ ನಯ ಹೊಸ ಹೊಸ ಟ್ಯಾಲೆಂಟು ಕಾಣ್ಬರುತ್ತೆ ನಮಗೆ ಈ ಟೂರ್ನಮೆಂಟ್ಸಲ್ಲಿ. ಸೊ ಅದು and fitness wise, intensity wise, passion wise, I think women and men are the same. So I hope they'll prove it in the first edition of Maharani Trophy. I wish the girls all the best.